ಎಲ್ಲರಿಗೂ ನಮಸ್ಕಾರ. ನಾನಿಂದು ಪರಿಚಯಿಸುತ್ತಿದ್ದೇನೆ ಭಗವಾನ್ ಶ್ರೀ 1008 ಪಾರ್ಶ್ವನಾಥ ತೀರ್ಥಂಕರರ ಹಾಗೂ ಪದ್ಮಾವತಿ ದೇವಸ್ಥಾನ, ಮುದ್ನಾಳ್, ಮುದ್ದೇಬಿಹಾಳ್. ಶ್ರೀ ಸಪ್ತಪಣಿ ಪಾರ್ಶ್ವನಾಥಾಯ ನಮಃ. ಭಾರತದಲ್ಲಿ ಉದಯಿಸಿದ ಹೊಸ ಧರ್ಮಗಳಲ್ಲಿ ಜೈನ ಧರ್ಮವೂ ಒಂದಾಗಿದೆ. ಇದು ಅಹಿಂಸಾ ಪರಮೋ ಧರ್ಮ ಎಂಬ ತತ್ವವನ್ನು ಜಗತ್ತಿಗೆ ಸಾರಿದ ಅನೇಕ ಶ್ರೇಷ್ಠ ಧರ್ಮಗಳಲ್ಲಿ ಒಂದಾಗಿದೆ. ನಮ್ಮ ಕನ್ನಡ ನಾಡಿನಲ್ಲಿ ಅನೇಕ ರಾಜಮನೆತನಗಳು ಆಳ್ವಿಕೆ ಮಾಡಿದವು. ಅವರು ಅನೇಕ ಜೈನ ಬಸದಿಗಳಿಗೆ, ಚೈತ್ಯಾಲಯಗಳಿಗೆ, ವಿಹಾರಗಳಿಗೆ ದಾನ ದತ್ತಿಯನ್ನು ನೀಡಿದ್ದಾರೆ. ಅಲ್ಲದೆ ಅನೇಕ ಸ್ಮಾರಕಗಳನ್ನು, ಜೈನ ಧರ್ಮಕ್ಕೆ ಸಂಬಂಧಿಸಿದ ಶಾಸನ, ನಿಸದಿ ಮತ್ತು ವೀರಗಲ್ಲುಗಳನ್ನು ನಿರ್ಮಿಸಿದ್ದಾರೆ. ಅಲ್ಲದೆ ಅನೇಕ ಜೈನ ಮುನಿಗಳಿಗೆ, ಕವಿಗಳಿಗೆ ರಾಜಾಶ್ರಯವನ್ನು ನೀಡಿದ್ದಾರೆ. ಅದರಂತೆ ಕರ್ನಾಟಕ ರಾಜ್ಯದ ವಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕು ಮತ್ತು ತಾಲೂಕಿನ ಹಳ್ಳಿಗಳಲ್ಲಿ ಜೈನ ಧರ್ಮಕ್ಕೆ ಸಂಬಂಧಿಸಿದ ಅನೇಕ ಶಾಸನಗಳು, ಸ್ಮಾರಕಗಳು, ಬಸದಿಗಳು ಕಂಡುಬಂದಿವೆ. ಅವುಗಳಲ್ಲಿ ಮುದ್ದೇಬಿಹಾಳ ಪಟ್ಟಣದ ಪಕ್ಕದಲ್ಲಿ ನೈಋತ್ಯಕ್ಕೆ 2 ಕಿಲೋಮೀಟರ್ ದೂರದಲ್ಲಿ ಹಸಿರು ಸೀರೆಯ ಗುಡ್ಡದಲ್ಲಿ ನಿಸರ್ಗದ ಮಡಿಲಲ್ಲಿ ಕಂಗೊಳಿಸುತ್ತಿರುವ ಅತಿಶಯ ಕ್ಷೇತ್ರ ಶ್ರೀ ಗುಡ್ಡದ ಪದ್ಮಾವತಿ ಅಮ್ಮ ಎಂದು ಹೆಸರಾಗಿದ್ದಾಳೆ. ಭಗವಾನ್ ಶ್ರೀ 1008 ಪಾರ್ಶ್ವನಾಥ ಮತ್ತು ಶ್ರೀ ಪದ್ಮಾವತಿ ದೇವಸ್ಥಾನ ಮುದ್ನಾಳ್ ಇದು ಪ್ರಸ್ತುತ ಅತಿ ಪ್ರಸಿದ್ಧಿ ಹೊಂದುತ್ತಿರುವ ಪವಿತ್ರ ಸುಕ್ಷೇತ್ರ ಮತ್ತು ಮಹಾಕ್ಷೇತ್ರಗಳಲ್ಲಿ ಒಂದಾಗಿದೆ. ಇದು ಮುದ್ದೇಬಿಹಾಳದಿಂದ ಹಡಲಗೇರಿಗೆ ಹೋಗುವ ರಸ್ತೆ ಮಾರ್ಗದಲ್ಲಿ ಗುಡ್ಡದಲ್ಲಿ ಕಂಡುಬರುತ್ತದೆ. ಇದೊಂದು ಜೈನರ ಪವಿತ್ರ ಪೂಜ್ಯ ದೇವಾಲಯವಾದರೂ ಅಲ್ಲಿ ಎಲ್ಲ ಹಿಂದೂಗಳು ಈ ದೇವಿಯ ದರ್ಶನಕ್ಕೆ ಬರುತ್ತಾರೆ. ಈ ಕ್ಷೇತ್ರವು ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ಸುದೀರ್ಘವಾದ ಇತಿಹಾಸ ಮತ್ತು ಪರಂಪರೆಯನ್ನು ಹೊಂದಿದೆ.
ಸುಮಾರು 7ನೇ ಶತಮಾನದಲ್ಲಿ ಉತ್ತರ ಮಧುರಾಧೀಶ ಸಹಕಾರ ಶ್ರೀಯಲಾದೇವಿ ರಾಜದಂಪತಿಗಳು ಭಗವಾನ್ ಶ್ರೀ 1008 ಪಾರ್ಶ್ವನಾಥ ಸ್ವಾಮಿಯ ಭಕ್ತರು ಮತ್ತು ಅವರ ವಂಶಸ್ಥರೂ ಕೂಡ ಆಗಿದ್ದರು. ಹೀಗಾಗಿ ಅವರು ವಂಶ ಪರಂಪರೆಯಾಗಿ ಶ್ರೀ ಪಾರ್ಶ್ವನಾಥ ಸ್ವಾಮಿ ಹಾಗೂ ಆ ಜಿನಸೇನನ ದೇವತೆಗಳಾದ ತಾಯಿ ಶ್ರೀ ಪದ್ಮಾವತಿ ದೇವಿಯರನ್ನು ಮತ್ತು ಶ್ರೀ ಧರಣೇಂದ್ರರನ್ನು ಪೂಜಿಸುತ್ತಿದ್ದರು. ಇವರ ವರಪುತ್ರನಾದ ಜೀನದತ್ತರಾಯನು ಗುರುಗಳ ಆಜ್ಞೆಯಂತೆ ಉತ್ತರ ಮಧುರೆಯನ್ನು ತೊರೆದು ದಕ್ಷಿಣಕ್ಕೆ ಕುದುರೆ ಏರಿ ಬರುವಾಗ ಜಗನ್ಮಾತೆ ಶ್ರೀ ಪದ್ಮಾವತಿ ದೇವಿಯ ಅನುಗ್ರಹಕ್ಕೆ ಪಾತ್ರನಾಗಿ ದೇವಿಯ ಚಿನ್ನದ ವಿಗ್ರಹವನ್ನು ಜೊತೆಗೆ ಹೆಗಲ ಮೇಲೆ ತೆಗೆದುಕೊಂಡು ಬರುವಾಗ ಆತ ಎಲ್ಲೆಲ್ಲಿ ನಿಂತು ವಿಶ್ರಾಂತಿ ಪಡೆದನೋ ಅಲ್ಲೆಲ್ಲಿ ಈ ಅತಿಶಯ ಕ್ಷೇತ್ರಗಳಾಗಿ ಪ್ರಸಿದ್ಧಿ ಪಡೆದಿವೆ. ಅವುಗಳಲ್ಲಿ ಹರಸೂರು, ಹುಣಸಿ, ಹಡಗಲಿ, ಹುಣಸಾಳ ಮುಂತಾದವುಗಳಾಗಿವೆ. ಅವುಗಳಲ್ಲಿ ಮುದ್ನಾಳದ ಈ ಗುಡ್ಡದ ಪದ್ಮಾವತಿ ದೇವಿಯು ನೆಲೆಸಿದ ಸ್ಥಳವೂ ಒಂದಾಗಿದೆ. ಇಲ್ಲಿನ ಪೂರ್ವ ದಿಕ್ಕಿನ ಸಿಹಿ ನೀರಿನ ಬಾವಿಯ ಪಕ್ಕದಲ್ಲಿರುವ ಈ ವಿಡಿಯೋದಲ್ಲಿ ಕಾಣುವ ಲಕ್ಕಿ ಗಿಡವಿರುವ ಕಟ್ಟೆಯೇ ಈ ದೇವಿಯ ಮೂಲ ಸ್ಥಳವಾಗಿದೆ. ಇಲ್ಲಿಯೇ ಜಿನದತ್ತ ರಾಯನು ಜಗನ್ಮಾತೆ ಪದ್ಮಾವತಿಯ ಅಮ್ಮನವರ ಚಿನ್ನದ ಮೂರ್ತಿ ಇರಿಸಿ ಅಲ್ಲಿ ಪೂಜಿಸಿ ವಿಶ್ರಾಂತಿ ಪಡೆದು ಮುಂದೆ ಹೊಂಬುಜದ ಕಡೆಗೆ ಹೋದನೆಂದು, ಹೀಗೆ ಇಲ್ಲಿ ಪದ್ಮಾವತಿ ಅಮ್ಮನವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತೆಂದು ಹೇಳಲಾಗುತ್ತದೆ. ಇದೇ ಈ ದೇವಿಯ ಸ್ಥಾಪನೆಯ ಐತಿಹಾಸಿಕ ಹಿನ್ನೆಲೆಯಾಗಿದೆ. ನಂತರದ ದಿನಗಳಲ್ಲಿ ಸಮಾಜದ ಬಾಂಧವರು ಈ ಲಕ್ಕಿ ಗಿಡಕ್ಕೆ ಕಟ್ಟೆಯನ್ನು ಕಟ್ಟಿಸಿ ಚಿನ್ನದ ಮೂರ್ತಿ ಇರಿಸಿದ ಕಲ್ಲನ್ನು ಲಕ್ಕಿ ವೃಕ್ಷವಾಸಿನಿ ಪದ್ಮಾವತಿ ದೇವಿ ಎಂದು ಪೂಜಿಸುತ್ತಾ ಬಂದರು.
ನಂತರ 1813ರಲ್ಲಿ ಚೊಕ್ಕ ಕಲ್ಲಿನಿಂದಲೇ ಸುಂದರವಾದ ಈ ಪದ್ಮಾವತಿ ದೇವಸ್ಥಾನವನ್ನು ಕಟ್ಟಲಾಯಿತು. ಅದೇ ಸಂದರ್ಭದಲ್ಲಿ ಮುದ್ದೇಬಿಹಾಳ ತಾಲೂಕಿನ ನಾಲತವಾಡದ ಭಾಗದಲ್ಲಿ ನಾಡಗೌಡರ ಹೊಲದಲ್ಲಿ ಸುಮಾರು 10ನೇ ಶತಮಾನದ ಭಗವಾನ್ 1008 ಶ್ರೀ ಪಾರ್ಶ್ವನಾಥರ ವಿಗ್ರಹ ದೊರೆತಿದ್ದು, ಅದನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಯಿತು. ಮೊದಲು ಈ ಕಟ್ಟಡ ಗರ್ಭಗುಡಿಯ ಕಳಸ ಮತ್ತು ಮಂಟಪವನ್ನಷ್ಟೇ ಹೊಂದಿತ್ತು. ಇಲ್ಲಿ ಮಹಾವೀರ ಶಕೆ 2442, ಕೃತಿಶಕ 1837ರಲ್ಲಿ ಹಿಂದೆ, ಅಂದರೆ ಗುಡಿಯ ಹಿಂದೆ ಧರ್ಮಶಾಲೆ ಮತ್ತು ಕೋಣೆಗಳನ್ನು, ಅಂದರೆ ಉಗ್ರಾಣಗಳನ್ನು ಬರುವ ಭಕ್ತರಿಗಾಗಿ, ಅಂದರೆ ಅವರಿಗೆ ಅಡುಗೆ ಮತ್ತು ನೈವೇದ್ಯವನ್ನು ಮಾಡಲು ಮುಂತಾದ ಪವಿತ್ರ ಮಂಗಳ ಕಾರ್ಯಗಳನ್ನು ಮಾಡುವ ಸಲುವಾಗಿ ಶ್ರೀಯುತ ತವನಪ್ಪ ಬೆನಕಪ್ಪ ಶೆಟ್ಟಿ ಮುಂಡೇರಾವ್ ಬಾಗಲಕೋಟ್ಕರ್ ಸಾಕಿನ್ ಹುಬ್ಬಳ್ಳಿ ಇವರು ಇದನ್ನು ನಿರ್ಮಿಸ್ತಾರೆ. ಭಕ್ತರಿಗೆ ಅನುಕೂಲ ಆಗುವ ಹಾಗೆ ಅಡುಗೆ ಮತ್ತು ನೈವೇದ್ಯಗಳನ್ನು ಮಾಡುವುದಕ್ಕಾಗಿ ಇದನ್ನು ನಿರ್ಮಾಣವನ್ನು ಮಾಡ್ತಾರೆ. ಮುಂದೆ ಅದರ ಮುಂದಿನ ಭಾಗದಲ್ಲಿ 1838ರಲ್ಲಿ, ಮಹಾವೀರ ಶಕೆ 2443ರಲ್ಲಿ ಮೂರರ ಕೃಷ್ಣಶಿಲೆಯ ಸುಂದರ ಶ್ರೀ ಪದ್ಮಾವತಿ ಅಮ್ಮನವರ ಮೂರ್ತಿಯನ್ನು ದೊಡ್ಡ ಮನೆಯ ಶ್ರೀ ಹೊಂಬಣ್ಣ ಶೆಟ್ಟಿ ಮುಂಡೇರಾವ್ ಸಾಕಿನ್ ಬಸರಕೋಡ್ ಇವರು ಶಿಲ್ಪಿಯನ್ನು ಕರೆಯಿಸಿ ತಮ್ಮ ದೊಡ್ಡ ಮನೆಯ ಅಟ್ಟದಲ್ಲಿ ಕೆತ್ತಿಸಿದರು. ನಂತರ ಈ ವಿಗ್ರಹವನ್ನು ಇಲ್ಲಿಂದ ಬಹು ವಿಜೃಂಭಣೆಯಿಂದ, ಸಂಭ್ರಮದಿಂದ, ಸಡಗರದಿಂದ 4 ದಿನಗಳ ಕಾಲ ಮೆರವಣಿಗೆಯ ಮೂಲಕ ಮುದ್ದೇಬಿಹಾಳದ ಸಮೀಪವಿರುವ ಈ ಮುದ್ನಾಳದ ಪವಿತ್ರ ಪುಣ್ಯ ಕ್ಷೇತ್ರದಲ್ಲಿ ಸಮಸ್ತ ಶ್ರಾವಿಕರಿಂದ ಕೃತಿಶಕ 1838ರಲ್ಲಿ ಈಗಿರುವ ಸುಂದರವಾದ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. ಅದರ ಕೆಳಗಡೆ ಜೀನದತ್ತರಾಯರು ತಂದ ಮೊದಲಿನ ಚಿನ್ನದ ಮೂರ್ತಿಯನ್ನು ಇಟ್ಟು ಪೂಜಿಸಲಾಗುತ್ತದೆ.
ಇಲ್ಲಿ 23ನೇ ತೀರ್ಥಂಕರರಾದ ಪಾರ್ಶ್ವನಾಥ ಸ್ವಾಮಿ ವಿಗ್ರಹ ಹಾಗೂ ಶಿಖರದಲ್ಲಿ ವಿರಾಜಮಾನರಾಗಿ ಕುಳಿತಿರುವ 16ನೇ ತೀರ್ಥಂಕರರಾದ ಶ್ರೀ ಶಾಂತಿನಾಥ ಸ್ವಾಮಿ ವಿಗ್ರಹ ಇಲ್ಲಿವೆ. ಈ ಮೇಲಿನ ಶಿಖರವನ್ನು ದಿವಂಗತ ಪಾರ್ಶ್ವನಾಥ ದೇವೇಂದ್ರಪ್ಪ ಗೋಗಿ ಇವರ ಸ್ಮರಣಾರ್ಥವಾಗಿ ಶ್ರೀಮತಿ ಪ್ರತಿಭಾ ಗಣಪತಿರಾವ್ ಹಜಾರೆಯವರು ಈ ಶಿಖರವನ್ನು 1-1-2001ರಲ್ಲಿ ನಿರ್ಮಿಸಿದ್ದಾರೆ. ಇಲ್ಲಿ ಕ್ಷೇತ್ರಪಾಲ ಶ್ರೀ ಬ್ರಹ್ಮದೇವರ ಮೂರ್ತಿ, ಯಕ್ಷಿಣಿ ದೇವಿತಾ ಕಲಿಕಾ ಮೂರ್ತಿಗಳು ಈ ದೇವಸ್ಥಾನದಲ್ಲಿವೆ. ಇವರನ್ನು ಪೂಜಿಸುವುದರಿಂದ ಪ್ರಪಂಚದ ಕುಟುಂಬಗಳಲ್ಲಿ ಶಾಂತಿ ನೆಲೆಸುತ್ತದೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಈ ಬ್ರಹ್ಮದೇವ ದೇವಸ್ಥಾನವನ್ನು ಪರಮ ಪೂಜ್ಯ ಆಚಾರ್ಯ ಶ್ರೀ ಅಮೃತ ಸೇನ ಮುನಿ ಮಹಾರಾಜರು ದಿನಾಂಕ 4-3-2001ರಲ್ಲಿ ಪಂಚ ಕಲ್ಯಾಣವನ್ನು ಮಾಡುವುದರ ಮೂಲಕ ಸ್ಥಾಪಿಸಿದರು. ಈ ಪಾರ್ಶ್ವನಾಥ ಸ್ವಾಮಿ ಮಂದಿರ ಪಕ್ಕದಲ್ಲಿಯೇ ಪದ್ಮಾವತಿ ಅಮ್ಮನವರ ಮೂರ್ತಿ ಇದೆ. ಜೈನರ ಗಾಯತ್ರಿ ದೇವಿ ಎಂದೇ ಪ್ರಖ್ಯಾತ ಹೊಂದಿದ್ದಾಳೆ. ಈ ದೇವಿಗೆ ಹಾಗೂ ಧರಣೇಂದ್ರ ಯಕ್ಷರಿಗೆ ಆಹ್ವಾನ, ಸ್ಥಾಪನ, ಸನ್ನಿಧೀಕರಣ, ಹವಿರ್ದಾನ, ಅರ್ಘ್ಯ, ಪಾದ್ಯ, ಗಂಧ, ಧೂಪ, ದೀಪ, ಅಕ್ಷತ, ಪುಷ್ಪ, ಚರು, ಬಲಿ, ಫಲ, ಸ್ವಸ್ತಿಕ ಎಂಬ ಷೋಡಶೋಪಚಾರಗಳ ಪೂಜೆಯನ್ನು ಸಮರ್ಪಿಸಲಾಗುತ್ತದೆ. ಈ ದೇವಿಯ ಶಿಖರವನ್ನು 26-1-2001ರಲ್ಲಿ ನಿರ್ಮಿಸಲಾಗಿರುತ್ತದೆ. ಈ ದೇವಿಯ ವಾರ್ಷಿಕ ಉತ್ಸವ ರಥಸಪ್ತಮಿಯಂದು ನಡೆಯುತ್ತಿತ್ತು. ಅದನ್ನು ಕಾರಣಾಂತರಗಳಿಂದ 1979ರಿಂದ ಅದನ್ನು ಮೂಲ ನಕ್ಷತ್ರದಲ್ಲಿ ನಡೆಸಲು ನಿರ್ಧರಿಸಲಾಯಿತು. ಹೊಂಬಜದ ಪದ್ಮಾವತಿ ಅಮ್ಮನವರ ಜಾತ್ರೆಯೂ ಕೂಡ ಅಂದೇ ನಡೆಯುತ್ತದೆ. ಅಂದರೆ ಹೋಳಿ ಹುಣ್ಣಿಮೆ ಆದ 8 ದಿನಕ್ಕೆ ಈ ರಥೋತ್ಸವ ಏನಾಗ್ತದೆ, ನಡೀತದೆ. ಈ ರಥೋತ್ಸವ ಕಾರ್ಯಕ್ರಮ ಸುಮಾರು 3 ದಿನಗಳ ಕಾಲ ಏನಾಗ್ತದೆ, ನಡೀತದೆ. ಆಗ ಬಸ್ತಿಓಣಿ ಶ್ಯಾಮಪ್ಪ ಪದ್ಮಪ್ಪ ಹೋಲಿ ಜೈನ ಮಂದಿರದಿಂದ ಪಲ್ಲಕ್ಕಿ ಮೆರವಣಿಗೆ ಪದ್ಮಾವತಿ ಅಮ್ಮನವರ ದೇವಸ್ಥಾನದವರೆಗೆ ಕೂಡ ಅದು ನಡೆಯುತ್ತದೆ.
ಇಲ್ಲಿ ಪ್ರಸ್ತುತ ಅರ್ಚಕರಾಗಿರುವ ರಾಜು ಪಂಡಿತರವರಿಂದ ಪ್ರತಿನಿತ್ಯ ಪೂಜೆ ಪುನಸ್ಕಾರ ಈ ದೇವಿಯ ಸ್ಥಾನದಲ್ಲಿ ನಡೆಯುತ್ತದೆ. ಅಲ್ಲದೆ ಪ್ರತಿ ಅಮಾವಾಸ್ಯೆಗೊಮ್ಮೆ ಒಮ್ಮೆ ವಿಶೇಷ ಪೂಜೆ ಹಾಗೂ ಅನ್ನ ಪ್ರಸಾದವಿರುತ್ತದೆ. ಆಮೇಲೆ ಶ್ರಾವಣ ಮಾಸದಲ್ಲಿ ಕೂಡ ಪ್ರತಿ ಶುಕ್ರವಾರಕ್ಕೆ ವಿಶೇಷ ಪೂಜೆವಿರುತ್ತದೆ. ಪ್ರತಿ ವರ್ಷ ಜನವರಿಯಲ್ಲಿ ರಥಸಪ್ತಮಿ ದಿನದಂದು ಇಲ್ಲಿ ಅನೇಕ ಕಾರ್ಯಕ್ರಮಗಳು ಇರುತ್ತವೆ. ಈ ದೇವಸ್ಥಾನದಲ್ಲಿ ಎರಡು ಪುಷ್ಕರಣಿಗಳಿವೆ, ಅಂದರೆ ಬಾವಿಗಳಿವೆ. ಮುಂಭಾಗದ ಬಾವಿಯಲ್ಲಿ ಭಕ್ತರು ಸ್ನಾನವನ್ನು ಮಾಡಿ ದೇವಿಯ ದರ್ಶನವನ್ನು ಮಾಡುತ್ತಾರೆ.
ಕದ ಹಾಕ್ತಾರ ಅವರು, ಕಿಲಿ ಹಾಕ್ತಾರ ಅವರು.
ಇನ್ನೊಂದು ದೇವಸ್ಥಾನದ ಪಕ್ಕದಲ್ಲಿರುವ ಬಾವಿಯ ನೀರನ್ನು ದೇವರ ಪೂಜೆಗಾಗಿ ಬಳಸಲಾಗುತ್ತದೆ. ಈ ಬಾವಿಯ ಜೀರ್ಣೋದ್ಧಾರವನ್ನು ದಿವಂಗತ ಶ್ರೀ ಪದ್ಮರಾಜ್ ಬಿ ಶೆಟ್ಟಿ ರಾಮದುರ್ಗ ಇವರು 1997ರಲ್ಲಿ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಈ ಬಾವಿಯನ್ನು ಜೀರ್ಣೋದ್ಧಾರವನ್ನು ಮಾಡಿಸಿರುತ್ತಾರೆ. ಇದನ್ನು ಕೂಡ ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಬೇಸಿಗೆ ಕಾಲದಲ್ಲಿ ಕೂಡ ಇಲ್ಲಿನ ಎರಡೂ ಬಾವಿಗಳಲ್ಲಿ ಕೂಡ ನೀರು ಇರುತ್ತವೆ ಎಂದು ಹೇಳಬಹುದು. ಈ ಮುಂಚೆ ಇರುವ ತೇರು ಶಿಥಿಲಾವಸ್ಥೆಯಲ್ಲಿ ಆಗಿರುವ ಕಾರಣ 2015ರಲ್ಲಿ ಪ್ರಸ್ತುತ ಈಗಿರುವ ತೇರನ್ನು ಹೊಸದಾಗಿ ನಿರ್ಮಾಣವನ್ನು ಮಾಡಲಾಯಿತೆಂದು ಹೇಳಲಾಗುತ್ತದೆ. ಇಂದಿನ ಅರ್ಚಕರಾಗಿರ್ತಕ್ಕಂಥ ರಾಜು ಪಂಡಿತರವರು ಹೇಳುತ್ತಾರೆ. ಈ ಒಂದು ಪವಿತ್ರ ಪೂಜ್ಯ ಸ್ಥಳ ಭಕ್ತರಿಗೆ ನೆಮ್ಮದಿಯ ತಾಣವಾದರೆ, ವಿದ್ಯಾರ್ಥಿಗಳು ಶಾಲಾ ಪರೀಕ್ಷೆಗಳ ದಿನಗಳಲ್ಲಿ ಓದುವ ತಾಣವಾಗಿರುತ್ತದೆ. ಬಿಡುವಿನ ದಿನಗಳಲ್ಲಿ ಇಲ್ಲಿನ ನಿಸರ್ಗವನ್ನು ಸವಿಯುವ ತಾಣವಾಗಿರುತ್ತದೆ. ಯಾಕೆಂದರೆ ಈ ಗುಡಿಯ ಸುತ್ತಲೂ ಗುಡ್ಡ ಮತ್ತು ಗದ್ದೆಗಳಲ್ಲಿರುವ ಹುಣಸೆ ಮರ, ಬೇವಿನ ಮರ ಹಾಗೂ ವಿವಿಧ ಗಿಡ ಮರಗಳು ಜನತೆಗೆ ಬಹಳಷ್ಟು ತಂಪನ್ನು ನೀಡುತ್ತವೆ. ಒಟ್ಟಿನಲ್ಲಿ ಇದೊಂದು ನಿಸರ್ಗ ರಮಣೀಯವಾದ ಪ್ರದೇಶವಾದರೂ ಈ ಕ್ಷೇತ್ರದಲ್ಲಿ ದೇವಿಯು ನೆಲೆಸಿ ಸುಕ್ಷೇತ್ರವನ್ನಾಗಿ ಮಾಡಿದ್ದಾಳೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.